ಏಯ್ ತಗಡು ಅಜ್ಜಿ ಹೋಗಲ್ಲ, ಏನ್ ನೋಡ್ ನಗ್ತಾನೆ. ಅಯ್ಯೋ
ನೋಡೋ ಲೂಸ್ ನನ್ ಮಗನ್ ಡ್ರೆಸ್.
ಏಯ್ ಗೂಬೆಗಳ ಏನ್ ಹಂಗ್ ನೋಡ್ತೀರಾ?
ಏನೋ ಏನೋ
ಏನು ಅಂತ ನನ್ನೇ ಕೇಳ್ತೀರಾ? ಏಯ್ ನನ್ನ ಮಕ್ಕಳ, ನನ್ನ ಇಷ್ಟ ಬಂದ ಡ್ರೆಸ್ ನಾನು ಹಾಕೊಂತೀನಿ, ನನಗೆ ಇಷ್ಟ ಬಂದ ಓಡಾಡ್ತೀನಿ, ನೀವ್ಯಾರ ಕೇಳಕ್ಕದನ್ನ? ಏಯ್ ನನ್ನ ಮಕ್ಕಳ, ನಿಮಗೂ ಆಸೆ ಇದೆ ಈ ತರ ಡ್ರೆಸ್ಗಳನ್ನ ಹಾಕೊಂಡು ಓಡಾಡ್ಬೇಕು ಅಂತ. ನೀವು ಜನಗಳಿಗೋಸ್ಕರ ಬದುಕ್ತೀರಾ, ನಾನ್ ನನಗೋಸ್ಕರ ಬದುಕ್ತೀನಿ. ಮಕ್ಕಳ ಒಬ್ಬೊಬ್ರು ಕತ್ತರಿಸ್ ಹಾಕ್ಬಿಡ್ತೀನಿ. ನನ್ನ ನೋಡಿ ನಕ್ಕ ಏನ್ ಅನ್ಕೊಂಡಿದ್ದೀರಾ ನನ್ನ? ಇದೇ M T V C TV ನೋಡಿದ್ರೆ ಜೊಲ್ ಸುರಿಸ್ತೀರಾ, ನಾನ್ ಹಾಕ್ರೆ ನಗ್ತೀರಾ? ನನ್ನ ಮಕ್ಕಳ ನಗ್ತಾರೆ ನಗ್ತಾರೆ. ಫಿಲ್ಟರ್ ಬಿಡಿಯಲ್ಲ ಹೋಯ್ತು. ಓಯ್ ಕತ್ರಿರಾಮ, ನೋಡ್ತೀರಾ ನನ್ನ ಮಕ್ಳು ಹೆಂಗ್ ನಗ್ತಾರೆ?
ನಮಸ್ಕಾರ ಗುರು.
ಆ ನನ್ನ ಮಕ್ಳಿಗೆ ಟೇಸ್ಟೇ ಇಲ್ಲ ನನ್ನ ಮಕ್ಳಿಗೆ. ನೋಡಿ ಹೆಂಗಿದೆ ಡ್ರೆಸ್, ಹೆಂಗಿದೆ ಹೇಳ ಡ್ರೆಸ್?
ಅದು ಅದೊಂಥರ ವಿಚಿತ್ರವಾಗಿದೆ ಗುರು.
ಅಣ್ಣ ಅಣ್ಣ ಅಣ್ಣ, ಅಯ್ಯೋ ಇದ್ ನೋಡೋಣ ಎಷ್ಟು ಚೆನ್ನಾಗಿದೆ.
ನಿನಗೂ ಟೇಸ್ಟ್ ಇಲ್ಲ ನನ್ನ ಮಗನೇ.
ಅದ್ ನೋಡ್ ಬೇಡ ಮೊದ್ಲೇ.
ಏಯ್ ಏಯ್ ಔಟ್ ಆಫ್ ಫ್ಯಾಷನ್ ಬಿದಾಕ ಅದೆಲ್ಲ ಏನೇ ಇಟ್ಕೊಂಡು ನೀನು.
ಅಣ್ಣ ಅಣ್ಣ ಇದ್ ನೋಡೋಣ ಲವ್ ಡ್ರೆಸ್.
ಓಹೋ ಲವರ್ ಡ್ರೆಸ್ ಬಿಡು, ಡೌ ಹೊಡಿಬೇಕಾದ್ರೆ ಹಾಕೊಂಡು ಹೋಗೋಣ, ಎತ್ತಿಡು.
ಆಯ್ತಣ್ಣ, ಗೊತ್ತಾಯ್ತಣ್ಣ.
ಇಲ್ಲಿ ನೋಡೋಣ ಕಚ್ಚೆ.
ಅಲ್ಲಿ ನೋಡು ಗುರು, ಗುರು ಗುರು.
ಕಚ್ಚೆ ಕಚ್ಚೆ ಅನ್ಬೇಡ ನನ್ನ ಮಗನೇ, ಲೇಟೆಸ್ಟ್ ಫ್ಯಾಷನ್ ಇದು ಕಚ್ಚೆ. ಹೌದು ಗುರು. ಆಹಾ ಸೂಪರ್ ಸೂಪರ್ ಫಿಗರ್. ಏನ್ ಶೋಗಳು, ಏನ್ ನನ್ನ ಮುಂದೆ ಹಂಸಗಳು. ಬಾ ಒಂದೇ ಒಂದ್ ಐದು ನಿಮಿಷ ಕಬಡ್ಡಿ ಆಟ ಆಡೋಣ. ಕಬಡ್ಡಿ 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 ಕಬಡ್ಡಿ. ಅದೇನ್ ಹಂಗಾಡ್ತಿ? ಏನ್ ಕಬಡ್ಡಿ ಆಟ ಯಾವತ್ತು ಆಡೇ ಇಲ್ವಾ ನೀನು? ಎರಡೇ ನಿಮಿಷ ಕಬಡ್ಡಿ ಆಟ ಮುಗಿಸ್ಬಿಡ್ತೀನಿ ಬಾ. ಕಬಡ್ಡಿ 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 ಕಬಡ್ಡಿ. ಅದ್ಯಾಕೆ ಹಂಗಾಡ್ತಿ? ಏನ್ ನಿನ್ನೆ ತಿಂದಾಕ್ಬಿಡ್ತೀನ ನಾನು? ನಿನ್ ಫಿಗರ್ ನೋಡ ಆಸೆ ಆಯ್ತು, ಅದಕ್ಕೆ ಇಳ್ಕೊಳಕ್ ಬಂದೆ.
ನಾನೇನಂತ ತಿಳ್ಕೊಂಡಿದ್ಯಾ? ನೋಡಿಲಿ.
ಅಯ್ಯೋ ಅದೆಲ್ಲ ತೋರ್ತ ಮೂಡೆಲ್ಲ ಹಾಳು ಮಾಡ್ಬೇಡ. ನಿನ್ನ ಅಜ್ಜಿ ಮದ್ವೆ ಮದ್ವೆ ಆದವಳು ನೀನು, ಯಾಕೆ ಈ ರೀತಿ ಶೋಗಳು ತೋರ್ಸ್ಕೊಂಡು ಓಡಾಡ್ತೀಯ? ಹಾ, ನಿನ್ ಗಂಡನ ಮುಂದೆ ಆ ಇಂಗ್ಲೀಷ್ ಬಿಟ್ಟೋಗಿರೋ ಕಿತ್ತೋಗಿರೋ ಖರಾಬ್ ನೈಟ್ ಯಾಕೆ ಓಡಾಡ್ತೀಯ? ಇಲ್ಲೆಲ್ರಿಗೂ ಕಣ್ಕುಕೋತ್ರ ಓಡಾಡ್ತೀಯ ಯಾಕೆ? ಯಾಕೆ ಹೇಳು? ಹಾ, ಎಲ್ರು ನಿನ್ ನೋಡ್ಲಿ ಅಂತಾನೆ, ನಿನ್ ನೋಡ್ಲಿ ಅಂತಾನೆ, ಎಲ್ಲರೂ ಆಸೆ ಆಗ್ಲಿ ಅಂತಾನೆ. ನಾನೇನ್ ಮಾಡ್ಲಿ? ನನಗೂ ನಿನ್ ನೋಡ ಆಸೆ ಆಯ್ತು, ಅದಕ್ಕೆ ಇಟ್ಕೊ. ಎರಡೆರಡು ನಿಮಿಷ ಅಷ್ಟೇ, ಎರಡೆರಡು ನಿಮಿಷ ಬಾ ಪ್ಲೀಸ್. ನಿನ್ಗೂ ಆಸೆ ಆಗುತ್ತಾನೆ, ಸುಳ್ಳೇ ಬೇಡ ಬಾ ಬಾ.
ಏಯ್, ಏನ್ ನಿಂದು ಬರ್ತಾ ಬರ್ತಾ ಅತಿ ಆಯ್ತು.
ಎರಡೆರಡು
ರೋಡಲ್ಲಿ ಹೆಣ್ಮಕ್ಳು ಓಡಾಡಕ್ ಆಗ್ತಾ ಇಲ್ಲ. ಆ ಏನ್ ತಿಳ್ಕೊಂಡಿದ್ದೀನಿ ನೀನು?
ನೋಡಿಲ್ಲ, ನೋಡು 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 ನೋಡಿಲ್ಲಿ. ಏನೋ ಹೆಣ್ಮಕ್ಳು ಹೆಣ್ಮಕ್ಳ ನಿನಗೆ? ನಿನ್ನ ಅಜ್ಜಿ ನೋಡು, ಇಲ್ಲಿರೋ ಎಲ್ಲಾರ್ಗು ಇವಳು ನೋಡ್ರೆ ಒಂದ್ಸರಿ ಜರ್ಕೊಡಿತಾರೆ, ಎಲ್ರಿಗೂ ಆಸೆ ಆಗುತ್ತೆ. ಆದ್ರೆ ಯಾರು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊತೀನಿ ಅಷ್ಟೇ. ನೋಡಿಲಿ, ಏಯ್ ನಾನ್ ಕಾಮುಕ ಕಚರ ನನ್ನ ಮಗ ವರ್ಷ ನನ್ನ ಮಗ. ಏನ್ ಇವಾಗ ನನಗೆ ಅವಳು ನೋಡ್ರೆ ಆಸೆ ಆಗುತ್ತೆ, ಬೇಕು ನನಗೆ ಇವಾಗ. ಲೇ
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು. ಅಲ್ಲಪ್ಪ, ನೀವ್ ಹೇಳೋದ್ ನಂಬಕ್ಕೆ ಆಗ್ತಿಲ್ಲ. ನಾನು ಏರಿಯಾಗೆ ದೊಡ್ಡ ರೌಡಿ, ನಾನೇ ಪೊಲೀಸು ಕಾನೂನ್ಗೆ ಎದುರ್ತೀನಿ. ಅವ್ನು ಹೆಂಗ್ ಆಟ ಆಡ್ತಿದ್ದ? ನೀವ್ಯಾರು ಪೊಲೀಸು ಗೀಲೀಸು?
ಅಯ್ಯೋ ಅಲ್ಲಿ ನೋಡಿ ಆ ಲಾಯರ್ನ, ಆ ನನ್ನ ಮಗ ನಾನು ಫ್ರೆಂಡು, ಯಾವಾಗ ನೋಡಿದ್ರು ಆಂಟಿಸಿಪೇಟರಿ ಬೈಲ್ ಕೈಯಲ್ಲೇ ಇಟ್ಕೊಂಡಿರ್ತಿದ್ದ. ತಂತ್ರಿ ನನ್ನ ಮಗ ಅವನು. ಪೊಲೀಸ್ನವ್ರು ಏನಾದ್ರು ಬಂದ್ರೆ ಆ ಬೈಲ್ನ ಟಕ್ ಅಂತ ಕೊಟ್ಬಿಡ್ತಿದ್ದ. ಯಾರ ಕೈಲೂ ಅರೆಸ್ಟ್ ಮಾಡಕ್ಕೆ ಆಗ್ತಿರ್ಲಿಲ್ಲ. ಆದ್ರೂ ನಮ್ ಶ್ರೀಧರಪ್ಪ ಹೈ ಇನ್ಫ್ಲೂಯೆನ್ಸ್ ಮಾಡಿ ಅವ್ನ ಅರೆಸ್ಟ್ ಮಾಡಿಸಿದ್ರು. ಹತ್ತೇದಿಂದ ಅವ್ನು ಹೊರಗ್ ಬಂದ, ಅವ್ರ ಮನೆನೇ ಖಾಲಿ ಮಾಡ್ಕೊಂಡು ಹೊರಟೋದ್ರು.
ಅಂತದೇನ್ ಮಾಡ್ದ ಅವನು?
ಆ ಶ್ರೀಧರಪ್ಪನ ಹೆಂಡತಿ ಎಂತ ಒಳ್ಳೆ ಹೆಂಗಸು, ಗೌರಮ್ಮ ಇದ್ದಂಗಿದ್ಲು. ಆ ನಾನು.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ನಿನ್ ಗಂಡ ಎಷ್ಟೊತ್ತಿಗೆ ಹೋಗ್ತಾನೆ? ಬೆಳಿಗ್ಗೆ ಎಂಟು ಗಂಟೆಗೆ ಆಫೀಸ್ಗೆ ಹೋಗ್ತಾನೆ, ಸಾಯಂಕಾಲ ಎಂಟು ಗಂಟೆಗೆ ಬರ್ತಾನೆ. ಅಲ್ಲಿವರೆಗೂ ನೀನ್ ಈ ನಾಲ್ಕು ಗೋಡೆಗಳ ಮಧ್ಯ ಗೋರಿಲಿರೋ ಹೆಣ ತರ ಬದುಕ್ತಿದ್ಯಾ. ಹ್ಮ್ ಅಲ್ಲೋಡ ಆ ಪ್ರಪಂಚ ಎಷ್ಟು ಸುಂದರವಾಗಿದೆ. ಅಲ್ಲೋಡ ಆಕಾಶ ನೋಡು, ಅಲ್ಲೋಡ ಕಾಗೆ ಹಾರ್ತಿದೆ ನೋಡು, ಅಲ್ಲೋಡ ಆ ಲೈಟ್ ಕಂಬ ನೋಡು. ಇದನ್ನೆಲ್ಲ ನೀನ್ ನೋಡಿದ್ಯಾ? ಹಾ, ನೀನ್ ಹೊರಗ್ ಬಾ, ಇನ್ನು ಏನೇನೋ ತೋರಿಸ್ತೀನಿ. ಅಬ್ಬಬ್ಬ ಅಂದ್ರೆ ನಿನ್ ವಯಸ್ಸೆಷ್ಟು? ಮೂವತ್ತಾರು, ನಲವತ್ತು. ಆದ್ರೂ ಒಳ್ಳೆ ಆಪಲ್ ಆಪಲ್ ಇದ್ದಂಗಿದ್ಯಾ. ನೀನ್ ಯೌವನ ಎಷ್ಟು ವರ್ಷ ಇರುತ್ತೆ ಅನ್ಕೊಂಡಿದ್ಯಾ? ಐದು ವರ್ಷ, ಹತ್ತು ವರ್ಷ, ವರ್ಷಕ್ಕೆ ಎಷ್ಟು ದಿನ? ಮುನ್ನೂರ ಅರವತ್ತೈದು ದಿನ. ಹತ್ತು ವರ್ಷಕ್ಕೆ ಮೂರ್ ಸಾವಿರದ ಆರ್ನೂರ ಐವತ್ತು ದಿನ ಅಷ್ಟೇ. ಮೂರ್ ಸಾವಿರದ ಆರ್ನೂರ ಐವತ್ತು ದಿನದಲ್ಲಿ ನಿನ್ ಯೌವನ ಎಲ್ಲ ಹೋಗ್ಬಿಡುತ್ತೆ. ಯೋಚನೆ ಮಾಡು. ಇಲ್ಲಿ ನೋಡಿ, ಇಲ್ಲಿ ನೋಡು, ಈ ಬಾಟ್ಲಿ ನೋಡು, ನೋಡು, ಮಾರ್ ಹೊಡೆದೋಯ್ತು. ಒಂದ್ ನಿಮಿಷಕ್ಕೆ ಮುಂಚೆ ಈ ಬಾಟ್ಲಿ ಇತ್ತ, ಈಗ ಹೊಡೆದೋಯ್ತು. ಅಷ್ಟೇ ನಮ್ ಜೀವನ. ಕಳೆದೋ ಜೀವನಕ್ಕೆ ಯಾವತ್ತೂ ಯೋಚನೆ ಮಾಡಬಾರ್ದು. ಮಹಾಭಾರತದಲ್ಲಿ ಕುಂತಿ ಏನ್ ಮಾಡಿದ್ಲು, ಕೃಷ್ಣ ಏನ್ ಮಾಡ್ದ, ಎಲ್ರೂ ಅಷ್ಟೇ. ಈ ಬಾಟ್ಲಿ ತರ ಹೊಡೆದೋಗ್ಬಿಡುತ್ತೆ ನಮ್ ಜೀವನ. ಯೋಚನೆ ಮಾಡು, ಧೈರ್ಯ ತಗೋ, ಕಮಾನ್. ಯಾರು ಯಾರು ನೋಡ್ತಾ ಇಲ್ಲ, ಕಮಾನ್ ಮೂವ್ ಮಾಡು. ನನಗಿಂತ ಗಂಡಿಸ್ಬೇಕಾ ನಿಂಗೆ? ಭಯ ಪಡ್ಬೇಡ, ಓಪನ್ ಮಾಡು. ಶ್ರೀಕೃಷ್ಣನ ಭಜನೆ ಮಾಡೋಣ, ಏನೂ ಆಗಲ್ಲ. ಯಾರು ಕಲಿಯುಗದಲ್ಲಿ ಹೆಣ್ಮಕ್ಳಿಗೆಲ್ಲ ಅಳ್ತಾರ? ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ. ನಿನ್ ತಾಯಿಗೆ ಎಷ್ಟು ವಯಸ್ಸು? ಮೂವತ್ತಾರು. ನಿನಗೆ ಹದಿನಾರು. ಅವಳಿಗೆ ಎಷ್ಟು ಆಸೆ ಇರ್ಬೇಕು, ನಿನಗೆ ಎಷ್ಟು ಇರ್ಬೇಡ. ನೋಡು, ಈ ಜಗತ್ತಲ್ಲಿ ತಪ್ಪು ಸರಿ ಅನ್ನೋದೇ ಇಲ್ಲ. ಎಲ್ಲ ಅವ್ರವ್ರ ವ್ಯೂ ಪಾಯಿಂಟ್ ಅಲ್ಲಿ ಯೋಚನೆ ಮಾಡ್ತಾರೆ ಅಷ್ಟೇ. ಹಾಗೆಲ್ಲ ಅಳಬಾರ್ದು. ಇಂಡಿಯಾದವ್ರು ಪಾಕಿಸ್ತಾನದವ್ರು ಇಬ್ರು ಬಾಂಬ್ ತಯಾರು ಮಾಡ್ಕೊಂಡಿದ್ದಾರೆ. ನಾಳೆ ನಮ್ಮ ಮೇಲೆ ಹಾಕ್ಬಿಡ್ಬೋದು, ನಾವು ಗೊಟಕ್ ಕಂಡ್ಬಿಡ್ಬೋದು. ನಮ್ ಲೈಫ್ ನಮ್ ಕೈಲೇ ಇಲ್ಲ, ಅದಕ್ಕೆ ಅಳಬಾರ್ದು. ಈ M T V C T ಯುಗದಲ್ಲಿ ಖುಷಿಯಾಗಿರ್ಬೇಕು. ಅಜ್ಜಿ ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಈ ಪ್ರಪಂಚದಲ್ಲಿ ಎಂತೆಂಥವ್ರಪ್ಪ, ನ್ಯಾಯ ನೀತಿ ಧರ್ಮಕ್ಕೆ ಬೆಲೆ ಇಲ್ಲವಪ್ಪ. ಆ ನಾನು ಬಂದ ಕೈ ಕಾಲು ಮುರಿದಾಕ್ಬಿಡ್ತೀನಿ, ಕತ್ತರಿಸಾಕ್ಬಿಡ್ತೀನಿ.
ಅಣ್ಣ, ಅವನೇ ಅಣ್ಣ ನಾನು.
ಈ ಈ ಏ ಸೀನಾ ನಿಂತ್ಕೊಳ್ಳೋ, ಯಾಕೆ ಎದ್ರುಕೊಂಡು ಹೋಗ್ತಿಲ್ಲ? ಲೇ ನಿಂತ್ಕೊಳ್ಳೋ, ನಾನು ಬರ್ತಿಲ್ಲ. ಏ ಸೀನಾ ನಿಂತ್ಕೊಳ್ಳೋ, ಲೇ ನಾನು ಬರ್ತೀನಿ. ಅಮ್ಮ ತಾಯಿ ನಿಮ್ ಪಾದ ಕೊಡಮ್ಮ, ಅಮ್ಮ ತಾಯಿ, ಅಯ್ಯಪ್ಪ ಅಮ್ಮ ತಾಯಿ ನಿಮ್ ಪಾದ ಕೊಡಮ್ಮ, ನಿಮ್ ಪಾದ ತೊಳೆದು ನೀರು ಕುಡಿತೀನಿ ತಾಯಿ, ಮಹಾತಾಯಿ ಎಲ್ಲಿದ್ಯಮ್ಮ ಕೊಡಮ್ಮ, ನಿಮ್ ಪಾದ ಕೊಡಮ್ಮ, ನಿಮ್ ಪಾದ ಕೊಡಮ್ಮ.
ಸರ್ ಸರ್ ಯಾಕೆ ಸರ್? ಸರ್ ಅಯ್ಯೋ ಸರ್, ಯಾಕೆ ಸರ್, ಏನಾಯ್ತು ಸರ್? ಅಯ್ಯೋ ಛೇ ಸರ್ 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 ಯಾಕೆ ಸರ್? ಸರ್ ಏನಾಯ್ತು ಸರ್, ಏನಾಯ್ತು?
ಈ ಜನ್ಮದಲ್ಲಿ ಮಾಡಿದ ಪಾಪನಲ್ಲಿ ನಿನ್ ಕಾಲು ಬಿದ್ದಿ ತೊಳ್ಕೊಂಡು ಹೋಗಿ ಬಂದಿದ್ದೀನಿ. ನಮ್ಮ ಬಜಾರಲ್ಲಿ ಎಂತೆಂತ ಡೀಲ್ ಮಾಡಿದ್ರು, ಆದ್ರೆ ಇಂಥ ವಿಚಿತ್ರ ನನ್ನ ನೋಡಿದಮ್ಮ. ಕಚ್ಚಡ ನನ್ನ ಮಗ, ಲೋಪರ್ ನನ್ನ ಮಗ, ಪಾಪಿ, ನನ್ ಕಣ್ ಮುಂದೆ ನಾಲ್ಕು ಜನ ಕತ್ತರಿಸ್ಬಿಸಾಕ್ತ ಅಂತ ನೋಡಿ ನೀನ್ ಹೆಂಗಮ್ಮ ಲವ್ ಮಾಡ್ತಿದ್ಯಾ?
ಹ್ಮ್ ನೀವೊಬ್ರು ಬಾಕಿ ಇದೆಯಾ ನನ್ ಬೈಯಕ್ಕೆ ರೀ? ಅವ್ನ್ ಮರ್ಡರ್ ಮಾಡಿಲ್ಲ ರೀ, ಅವರೆಲ್ಲ ಅವ್ನ್ ಫ್ರೆಂಡ್ಸು. ಇಷ್ಟೊತ್ತಿಗಾಗ್ಲೇ ಅವ್ರ ಜೊತೆ ಕೂತ್ಕೊಂಡು ಎಲ್ ಕುಡಿತೀಯಾನೋ ಏನೋ. ಈ ಜನಗಳನ್ನ ಹೆದರ್ಸಕ್ಕೆ ಅವ್ನ್ ಆಗಾಗ್ಗೆ ಆ ಟ್ರಿಕ್ಸ್ ಮಾಡ್ತಾನೆ ಇರ್ತಾನೆ.
ಟೆಕ್ಸ್ಗಳು ಹಾಳಾಗೋಲಿ, ಏರೋದಲ್ಲ ಅವ್ನ್ ಕಂಡ್ರೆ ಯಾರಿಗೂ ಹೋಗಲ್ಲ. ಕಂಡೋರ್ ತಲೆ ಮೇಲೆ ಕೈ ಜೀವನ ಮಾಡ್ತೀರ ಅವನ್ಗೂನು ಜಿಂಕೆ ಮರಿ ತರ ಇರೋ ನಿಂಗೂನು ಅದೆಂಗಮ್ಮ ಲವ್ ಆಯ್ತು?
ಹೇಳ್ತೀನಿ, ಅಲ್ಲಿ ನೋಡಿ, ಅವ್ರು ನಮ್ ತಂದೆ ಸುಭಾಷ್ ಶಾಸ್ತ್ರಿಗಳು ಅಂತ.
ಪಾಪಿ ಬಡ್ಡಿ ಮಗ, ಪಾಪಿ ಬಡ್ಡಿ ಮಗ ನೀನು, ಕ್ಷೇತ್ರ ಪಾಪಿ, ಕ್ಷೇತ್ರ ಪಾಪಿ, ದೇವ್ರ ಹತ್ರ ಇರೋ ಮಹಾ ಪಾಪಿ ನನ್ನ ಮಗ ನೀನು. ಊರಿಗೆಲ್ಲ ತೀರ್ಥ ಕುಡ್ಕೊಂಡು ಬಂದು ಈ ತೀರ್ಥ ಕುಡಿ, ನನ್ ತೀರ್ಥ ಕುಡಿ, ಕುಡಿ.
ಯಾಕಪ್ಪ ನಾನೇನ್ ತಪ್ಪು ಮಾಡ್ದೆ ಅಂತ ನಿಂಗೆ ತೊಂದರೆ ಕೊಡ್ತಾ ಇದ್ಯಾ?
ಫಸ್ಟ್ ಆಫ್ ಆಲ್ ನೀ ದೇವ್ರ ಹತ್ರದೇ ದೊಡ್ಡ ತಪ್ಪು, ದೇವ್ರದೇ ಈ ಪ್ರಪಂಚದಲ್ಲಿ ದೊಡ್ಡ ತಪ್ಪು. ಮಾಡಬಾರ್ದು ಅಲ್ಕ ಕೆಲಸ ಮಾಡ್ಬಿಟ್ಟು ಜನ ನಿನ್ನ ಹತ್ರ ಬಂದ್ರೆ ಅವ್ರಿಗೆ ತೀರ್ಥ ಪ್ರಸಾದ ಕೊಟ್ಬಿಟ್ಟು ಅವ್ರ ಪಾಪ ತೊಳೆದೋಯ್ತು ಅಂತ ಭ್ರಮೆ ಹುಟ್ಟಿಸಿ ಕಳಿಸ್ತೀಯ. ಆ ನನ್ನ ಮಕ್ಕಳು ನಮ್ ಪಾಪ ತೊಳೆದೋಯ್ತು, ನಾವು ಕ್ಲೀನ್ ಆಗ್ಬಿಟ್ವಿ ಅನ್ಕೊಂಡು ಹೊರಗಡೆ ಹೋಗ್ಬಿಟ್ಟು ಇನ್ನಷ್ಟು ಅಲ್ಕ ಕೆಲಸ ಮಾಡ್ಬಿಟ್ಟು ಬರ್ತಾರೆ. ಈ ಪಾಪಿಗಳ ಸೃಷ್ಟಿಕರ್ತ ನೀನು. ನೀನ್ ಕೊಡೋ ತೀರ್ಥಕ್ಕಿಂತ ಈ ತೀರ್ಥ ಎಷ್ಟೋ ವಾಸಿ. ಇದು ಮನಸ್ಸಿಗೆ ನಾಲ್ಗೆಗೆ ಮಧ್ಯೆ ಇರೋ ಫಿಲ್ಟರ್ ತೆಗೆದಾಕ್ಬಿಡುತ್ತೆ, ಒಳಗಿರೋದೆಲ್ಲ ಹೊರಗೆ ಬರುತ್ತೆ. ನನ್ನ ಪ್ರಕಾರ ಇದೇ ಗಾಡ್. ದೇವ್ರೇ ಕುಡಿ ಕುಡಿ ನನ್ನ ಮಗನೇ, ಈ ತೀರ್ಥದ ಮಜಾ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಆ ತೀರ್ಥಕ್ಕಿಂತ ಈ ತೀರ್ಥ ಎಷ್ಟೋ ವಾಸಿ. ಕುಡಿ, ನಾಳೆ ಬಾ ಪ್ರಸಾದ ಕೊಡ್ತೀನಿ ನನ್ನ ಮಗನೇ, ಕುಡಿ ಕುಡಿ ಕುಡಿ.
ಗಂಟೆಗಳೆಲ್ಲ ಹೊಡ್ಕೊಂತದವೆ.
ಅಯ್ಯಯ್ಯೋ ಅಪ್ಪ, ಅಪ್ಪ ಏನಾಯ್ತಪ್ಪ? ಅಪ್ಪ
ಆ ನಾನು ನಂಗೆ ತೀರ್ಥ ಕುಡಿಸ್ಬಿಟ್ಟ. ಇಡೀ ಊರಿಗೆ ತೀರ್ಥ ಕುಡ್ಸ, ನನ್ಗೆ ತೀರ್ಥ ಕುಡಿಸ್ಬಿಟ್ಟ.
ನೀ ಮನುಷ್ಯನ? ನಿನ್ ಸ್ವಲ್ಪ ಏನಾದ್ರು ಮಾನವೀಯತೆ ಇದ್ಯಾ? ಪಾಪ ನಮ್ಮಪ್ಪ ಏನ್ ತಪ್ಪಾಡ್ದು ಅಂತ ಕಚ್ಚಡನ್ ಕುಡಿಸ್ದೆ.
ಪೂಜಾರಿ ಡಾಟರ್, ನಿಮ್ಮಪ್ಪ ದೇವಸ್ಥಾನದಲ್ಲಿ ಗಂಟೆ ಆಡ್ಸ್ಕೊಳ್ಳ ಅವನೇನ್ ದೇವಲೋಕ ನೀನು ಉದುರ್ಬಿಟ್ನ ನಿಂಗೆ? ಹಾ, ಏಯ್ ಅವನೊಬ್ನ ಸಾಚ, ನಾವೆಲ್ಲ ಕಚರಾಗಳು. ಏಯ್ ನಾನ್ ಕಚರ, ನಾನ್ ಲೋಫರ್, ತೊಟ್ಟಿ, ಪಾಪಿ, ವರ್ಷ ನನ್ ಮಗ. ಏನಿವಾಗ? ಏಯ್ ನೀನೇನ್ ಭಾರಿ ಒಳ್ಳೆಯವಳ? ನೀನ್ ಇದು ಕೆಟ್ಟ ಕೆಲಸ ಮಾಡೇ ಇಲ್ವಾ? ಹಾ, ಬೈಲಿ ಬೈಲಿ ನೋಡು, ಈ ಗಣೇಶನ್ ಮುಟ್ಟಿ ಪ್ರಮಾಣ ಮಾಡಿ ಹೇಳ, ನಾನು ಇದ್ರಿಗೆ ಒಂದು ತಪ್ಪು ಕೆಲಸ ಮಾಡಿಲ್ಲ ಅಂತ. ನಾನು ನಿನ್ ಕಾಲು ಹಿಡ್ಕೊಂಡ್ಬಿಡ್ತೀನಿ. ಮಾಡು, ಪ್ರಮಾಣ ಮಾಡು. ಪವರ್ಫುಲ್ ಪವರ್ಫುಲ್ ಗಣೇಶ ಅದು. ಸುಳ್ಗಿಲ್ ಪ್ರಮಾಣ ಮಾಡ್ರೆ ಕೈ ಕಾಲು ಹುಳ ಬಿದ್ದೋಗ್ಬಿಡುತ್ತೆ. ಮಾಡು.
ಇಲ್ಲಿ ನೋಡು, ನನ್ ಮನ್ಸಲ್ಲಿ ಕೆಟ್ಟ ಯೋಚನೆ ಬಂದಿರ್ಬೋದು, ಆದ್ರೆ ನಂಗ್ ಗೊತ್ತಿದ್ದು ನಾನ್ ಕೆಟ್ಟ ಕೆಲ್ಸ ಮಾಡಿಲ್ಲ. ಈ ಗಣೇಶನ್ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನಾನ್ ಕೆಟ್ಟ ಕೆಲ್ಸ ಮಾಡಿಲ್ಲ ಮಾಡಿಲ್ಲ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಏಯ್ ಏಯ್, ಏನ್ ಮಾಡ್ತಿದ್ಯಾ? ಏಯ್ ಏಯ್, ಏನ್ ಮಾಡ್ತಿದ್ಯಾ?
ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತಿದ್ಯಲ್ಲ, you are ಗ್ರೇಟ್. ಕೊಡಿಲಿ ನೀನ್ ಕಾಲ್ ಕೊಡು, ಪಾದ ಕೊಡು, ಲೆಕ್ ಕೊಡು, ಪಾದ ಕೊಡು, ಲೆಕ್ ಕೊಡು, ಪಾದ ಕೊಡು, ಲೆಕ್ ಕೊಡು, ಕಾಲ್ ಕೊಡು, ಪಾದ ಕೊಡು, ಲೆಕ್ ಕೊಡು, ಪಾದ ಕೊಡು, ಲೆಕ್ ಕೊಡು.
ಏಯ್, ಏಯ್, ಏಯ್.
ಇನ್ನೇನ್ ಮುಚ್ಚು ಮರೆ, ಇಡೀ ಏರಿಯಾ ಜನಗಳ ಮುಂದೆಲ್ಲ ಆ ನನ್ ಮಗ ನನಗ್ ಗುಂಡು ಕುಡಿಸ್ದ. ಇನ್ಯಾನ್ ಯಾಕೆ ಕತ್ ಕುಡಿಲಿ?
ಅಪ್ಪ.
ಶಡಾಪ್! Who is ಅಪ್ಪ? ಬಂಜೆ ರಂಗಮ್ಮನ ಬರೀ ಮಂತ್ರ ಹೇಳಿ ಸೆಟಪ್ ಮಾಡ್ಕೊಂಡ್ರ ನನ್ನ ಅಬ್ಬಾ ಅಂತ ಕರಿತಿದ್ಯಾ? ಈ ಗೆಟಪ್ ಯಾಕೆ ಗೊತ್ತಾ? ನಿನಗೆ, ನಿನಗೋಸ್ಕರ. ಈ ಶಾಸ್ತ್ರಿ ಮಗಳು ಅಂತ ಯಾವನಾರ ಬಂದು ವರದಕ್ಷಿಣೆ ಇಲ್ದಲೆ ನಿನಗೆ ಮೂರು ಗಂಟೆ ಹಾಕ್ಲಿ ಅಂತ, ನನ್ ತಲೆ ಮೇಲಿರೋ ಭಾರ ತೊಲಗೋಗ್ಲಿ ಅಂತ. ನನಗೆ ನೀನು ಹುಟ್ಟೋ ಬದಲು ಒಬ್ಬ ಮಗ ಹುಟ್ಟಿದಿದ್ರೆ ನಾನು ಸೂಟ್ ಹಾಕೊಂಡು ವಿಸ್ಕಿ ಬಾಟ್ಲಿ ಕೈಲಿ ಹಿಡ್ಕೊಂಡು ಜುಮ್ ಅಂತ ಓಡಾಡ್ಕೊಂಡಿರ್ತಿದ್ದೆ. ಆದ್ರೆ ನನ್ನ ಕರ್ಮ, ನನಗೆ ನೀನು ಹುಟ್ಬಿಟ್ಟ. ಆ ದೇವ್ರೇ ನಂಗೆ ಬುದ್ಧಿ ಕೊಟ್ಟಿದ್ದು. ಆ ಕೃಷ್ಣ ತಪ್ಪು ಮಾಡಿಲ್ವಾ? ಆ ರಾಮ ತಪ್ಪು ಮಾಡಿಲ್ವಾ?
ಮಾಡಿದಾನೆ.
ಆ ಇಂದ್ರ ತಪ್ಪು ಮಾಡಿಲ್ವಾ?
ಆ ನೋಡ್ದ್ಯಾ ನೋಡ್ದ್ಯಾ ನಮ್ ತೀರ್ಥದ ಮಹಿಮೆನ? ಹಾ, ಸತ್ಯ ಅನ್ನೋದು ಗೊತ್ತಾಯ್ತಾ? ಹ, ಅದಕ್ಕೆ ಪ್ರತಿಯೊಬ್ರು ಕುಡಿಬೇಕು. ನಾನ್ ಕುಡ್ದಾಗೆಲ್ಲ ಅನ್ಸೋದು, ಈ ದೇಶದಲ್ಲಿ ಪ್ರತಿಯೊಬ್ರು ಕುಡ್ಕೊಂಡು ತೆಲಾಡ್ಕೊಂಡು ಆರಾಮಾಗಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ. ಅವಾಗ ನೋ ಕೋಮುಗಲ್ಬೆ, ನೋ ರಾಜಕೀಯ, ನೋ ಅತ್ಯಾಚಾರ ಜಗಳ, ಎಲ್ಲ ಖುಷಿಯಾಗಿ ತೆಲಾಡ್ಕೊಂಡು ಉಳ್ಳಾಡ್ಕೊಂಡಿರೋರು. ಹೇಗಿರೋದು ಅವಾಗ ಈ ದೇಶ. ಏಯ್, ನಾನೇನಾರ ಈ ದೇಶಕ್ಕೆ ಪಿ ಎಂ ಆದ್ರೆ I M F ಇನ್ ಸಾಲ ತಗೊಂಡ್ರ ಪರವಾಗಿಲ್ಲ, ಪ್ರತಿ ಮನೆ ಮನೆಗೂ ಏರಿಯಾ ಏರಿಯಾಗೂ ಕೊಳಯಲ್ಲಿ ಗುಂಡ್ ಸಪ್ಲೈ ಮಾಡ್ಬಿಡ್ತಿದ್ದೆ. ಆ ನಮ್ಮಪ್ಪ ಅಮ್ಮ ಅದ್ ಯಾವ ಯಮಗಂಡ ಕಾಲದಲ್ಲಿ ಸೇರಿ ನಾನು ಹುಟ್ಟಿಸಿದ್ರೋ ಗೊತ್ತಿಲ್ಲ. ಇಲ್ಲಿಗೆ ಇಲ್ಲಿಗೆ ಮಧ್ಯೆ ಒಂದು ಫಿಲ್ಟರ್ ಇರುತ್ತೆ, ಹಾ, ಅದಿಲ್ದೆ ಹಾಗೆ ಹುಟ್ಕೊಂಡ್ಬಿಟ್ಟೆ. ಅದಕ್ಕೆ ಇಲ್ಲಿರೋದೆಲ್ಲ ಹಾಗಾಗಿ ಹೊರಗೆ ಬರುತ್ತೆ, ಇಲ್ಲಿರೋದೆಲ್ಲ ಬರೀ ಕಚರಾನೆ. ಹಾ, ಪಾಪ ನಿಮ್ಮಪ್ಪ ಏನೋ ತೀರ್ಥ ಕೊಡು ಒಳಗಿರೋ ಸತ್ಯ ಎಲ್ಲ ಹೇಳ್ದ, ಅದಕ್ಕೆ ನಿಂಗೆ ಬೇಜಾರು. ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನ್ ವರ್ಷ ನನ್ ಮಗ, ಕಚರ ನನ್ ಮಗ. ನೋಡು, ನೀನಿನ್ನೂ ಪೀಚು, ಚಿಕ್ಕ ಹುಡುಗಿ, ನೀನ್ ಇನ್ನೂ ಈ ಪ್ರಪಂಚ ಸರಿಯಾಗಿ ನೋಡಿಲ್ಲ. ಇಲ್ಲಿ ನೋಡು, ಈ ಕೂಲಿಂಗ್ ಗ್ಲಾಸ್ ಹಾಕೊಂಡು ಈ ಪ್ರಪಂಚ ಸರಿಯಾಗಿ ನೋಡು, ನಿಜವಾದ ಪ್ರಪಂಚ ಏನು ಅಂತ ಗೊತ್ತಾಗತ್ತೆ. ಹ.